ನಮ್ಮ ಅಕ್ಕನ ಮಗಳಿಗೆ ಶ್ರಾವಣಿ ಯಾವಾಗ ನೋಡ್ತೇವ ಬಿಸಿನ ಇರ್ತಾಳ ಈಕಿ. ಎಟ್ರ ಬಿಸಿ ಅದಿ ಯವ್ವ, ಎಟ್ರ ಬಿಸಿ ಅದಿ? ಹಾ ಸ್ಮೈಲ್ ಕೊಡ್ರಿ, ಹಿಂಗ್ಯಾಕೆ ಹೊಡ್ಯಾರ ನಿಂತಾರ ನಿಂತಿರ್ಲ.
ಆಕೆ ಅದಕ್ಕೆ ಆಗಾಗ ಹೇಳಿ ನೋಡ, ಎಷ್ಟು ಸೀರಿಯಸ್ ಆಗ್ಯಾವ ಅಂತ ಹೇಳಿ.
ಬಂಗಾರ ಬಂಗಾರ ಹಾಕ್ಬೇಕ ನಾವು. ಅವ್ರು ಹಾಕ್ತಾರ ತಾವ್ ನಿತ್ಯ, ನಾ ಹಾಕ್ತಾರ ತಾವ್ ನಿಂತಾರ.
ಹಾ, ಅದನ್ನ ಹೇಳಾಕತ್ತೀನಿ.
ನಮಸ್ಕಾರ ರೀ ನಮ್ಮ ಬೆಂಕಿ ಮಂದಿಗೆ, ನೀವೆಲ್ಲರೂ ಕೂಡ ಬೆಂಕಿ ಇದ್ರತ್ತ ನಾನು ಅನ್ಕೊಂಡಿರ್ತೇನೆ ರೀ. ಬೆಂಕಿ ಇರಕ ಬೇಕ್ರಿ. ನಾ ಇವತ್ತು ಹೊಂಟ್ಬಿಟ್ಟೇನ್ರಿ ಬಿಜಾಪುರಕ್ಕೆ, ಯಾಕಂದ್ರೆ ನಮ್ಮ ಅಕ್ಕಾರ್ದ ಮನಿ ಶಾಂತಿ ಐತ್ರಿ. ಸೊ ಅದಕ್ಕೋಸ್ಕರ ಹೊಂಟೀನ್ರಿ. ಯಾಕೆ ಲೇಟ್ ಮಾಡೋತ ಮೊದ್ಲ ಲೇಟ್ ಆಗ್ಬಿಟ್ಟೈತಿ, ಎಲ್ಲರೂ ಒದ್ರಾಡಕತ್ತಾರ, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ. ನಾ ಇಲ್ಲಿ ನಿಮ್ಮ ಜೊತೆ ಮಾತಾಡ್ಕೋತೀರಿ. ನಡ್ರಿಪ್ಪ ಹೋಗುಣತ್ತ. ಸೊ ಫೈನಲಿ ಕಾರ್ ಗಾಡಿ ಬಂದು ಕೂತ್ಬಿಟ್ಟಿವು, ಈಗ ಹೊಂಟು ಬಿಟ್ಟಿವು ಬಿಜಾಪುರಕ್ಕೆ. ಸೆವೆನ್ ಸೀಟರ್ ಗಾಡಿ ನಮ್ಮ ಬ್ರದರ್ದೈತಿ, ಅದಕ್ಕೆ ಕಾರ್ ಗಾಡಿ ಒಳಗಿಂತ್ರ ಹೊಂಟಿವ್ರಿ. ಚಲೋ ಜಿ. ಕೈ ಮಾಡಿಲ್ಲ. ಡಡಾ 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 ಟ್ಯಾವ್ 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 ಕಿತ್ತು ಅದ ಕಿತ್ತು ಬಿಟ್ಟು. ಫೈನಲಿ ಫೈನಲಿ ಬಂದ್ಬಿಟ್ಟಿವ್ರಿ ಈ ಸದ್ಯಕ್ಕೆ. ಸೊ ನಡ್ರಿ ಇವನತ್. ಫೈನಲಿ ಫೈನಲಿ ಬಂದ್ಬಿಟ್ಟು ನಮ್ಮ ಅಕ್ಕಾರ ಮನೆಗೆ.
ನಂಗೆ ತೋರ್ಸ.
ಇದೇ ಕಟ್ಸಿದ್ದೇನದ ನಿಮ್ಮ ಮ್ಯಾಗನೂ ಐತೇನ? ಸಾಕು ಹಾಕೆ.
ನನಗೂ ತೋರ್ಸ್, ನನಗೂ ತೋರ್ಸ್.
ಯಾ ಆರಾಮ ಆರಾಮಮ್ಮ. ಹ್ಞೂ ಹ್ಞೂ ಎಲ್ಲ ಬೇಸ್ ಮಾಡ್ರಿ.
ಓಂ ಶಿವಾಯ ಅಂತಂದು
ಅಂದ್ರೆ ಕೆಳಗೆ ಭಾಳ ಹತ್ತಿಗಿತ್ತು.
ಹ್ಞೂ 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 ಹೊರ ಟೆರಸ್ನ ಬಿಟ್ರ ಕಡೆ.
ಜೈ ಮಂಗಲಂ ಜೈ
ಹ್ಞೂ ಹ್ಞೂ ಓಹೋ ಗ್ರೇಟ್. ಹ್ಞೂ ಹ್ಞೂ
ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶರ್ಯಾಯ ನಮಃ.
ಹಾಯ್.
ಉಗ್ರಾಯ ನಮಃ. ಓಂ ಭಸ್ಮಧೂಳಿತ ವಿಗ್ರಹ. ಓಂ ಮೃತ್ಯುಂಜಯ ಜೈ ಮಂಗಲಂ ಜೈ ನಮಃ.
ಎಲ್ಲಿ ಸ್ಕ್ರೀನ್ ಐತೆ? ಅಡ್ಡ ಕೊಡಿ ಸ್ಕ್ರೀನ್ ಐತೆ. ಈ ಕಡೆ ಈ ಕಡೆ.
ಏ ಲೇಡಿ ಫ್ಯಾನ್ಸ್ ಬಂದ್ರ ತಡಿಯಪ್ಪ.
ಸರಿ.
ಹಲೋ
ಅಲ್ಲ ಅಲ್ಲ ಏ ಅಲ್ಲ, ಬ್ಯಾಂಗ ಬ್ಯಾಂಕಿ ಎಲ್ಲರೂ ಅಷ್ಟ್ರು ಬರ್ಬೇಕದ.
ಆನಂದ, ಬಸ್ಸಿ ಬಂದ್ರನ?
ಹಾ
ಏ ಆನಂದ, ಒಂದ್ ಮಾತಾಡ.
ಕಾಣ್ತಿಲ್ಲ.
ಹ್ಮ್, ಕಾಣ್ತೀನಿ. ಏನ್ ಕಮ್ಮಿ?
ಯಾ
ಬೆಂಕಿ ಬೆಂಕಿ
ಹೆಂಗ ಸೌಂಡ್ ಬರ್ಬೇಕ?
ಹಾ, ನಮ್ಮ ಅಕ್ಕನ ಮಗಳಿಕೆ ಶ್ರಾವಣಿ.
ಕಟ್ಟಿನಿ.
ಶ್ರಾವಣಿ ಹಾಯ್ ಮಾಡ. ಬಾಯ್.
ನಿಮ್ಮ ಅಕ್ಕ.
ಯಾವಾಗ ನೋಡ್ತೇವ ಬಿಸಿನ ಇರ್ತಾಳ ಈಕಿ.
ನಿಮ್ಗೆ ಹಿಂದಾಡ್ಸಿ ಮಾತಾಡೋಣ. ನಾ ಖಾಲಿ ಒಂದು ಅರ್ಧ ತಾಸು ಆಗಿಂದ ಖಾಲಿಗಿಂದ ಮಾತಾಡ್ತೀನಿ.
ಕಾಣತ್ತಿ, ಚಂದ ಕಾಣತ್ತಿ ನೋಡ, ಚಂದಾಗಿ ಹೇಳ್ದ.
ಮಾಡ್ಬಿಟ್ಟ ಆಕೆ
ನಮ್ಮ ಮಮ್ಮಿ ಇವಳು.
ಹೆಣ್ಮಕ್ಳು ಮಾತಾಡ್ಬಿಟ್ಟ.
ಹಾ, ಯಾರ್ರೀ ನೀವು ಅಂತಂತಾಳ ನಿನ್ನೆ.
ಹಾ, ಯಾನ್ಕೆ ಇಟ್ಟು ಕಟ್ ಮಾಡ್ಬಿಟ್ಲು ಫೋನ್.
ಎಟ್ರ ಬಿಸಿ ಅದಿ ಯವ್ವ, ಎಟ್ರ ಬಿಸಿ ಅದಿ? ಹಾ,
ಓ ಹಾಯ್ ಮಾಡ್ರಿ, ಹಾಯ್ ಮಾಡಿ.
ನಂಗೆ ಬಾಯಿಗೆ ಏನ್ ಬಂದಿತ್ ಗೊತ್ತೇನ? ನನ್ ಬಾಯಿಗೆ ಏನ್ ಬಂದಿದ್ ಗೊತ್ತೇನ?
ಇಬ್ರು ಒಂದೊಂದು ಉಂಗುರ ಬರ್ರಿ. ಬೆಂಕಿ
ಇಟ್ಟು ಕಾಂತಾಳ
ಸಣ್ಣ ಬೆಂಕಿ ಸಣ್ಣ ಬೆಂಕಿ
ಸಣ್ಣ ಬೆಂಕಿ ಹ್ಯಾಂಗ ಬೆಂಕಿ
ದೊಡ್ಡ ಬೆಂಕಿ ಸಣ್ಣ ಬೆಂಕಿ.
ಕ್ಯಾಮ್ರಾ ಇದು
ಸಾಕಲ್ಲ,
ಇಲ್ಲೇ ತೋರ್ಸತ್ತೇನೆ, ಹೇಳತ್ತೇನೆ ಚಂದ.
ತೆಗಿಯಕತ್ತಿ ಸಾಕ. ನನ್ ನಮ್ ಇನ್ನೇ ಮೂರು ಮಂದಿ ಐತಿ
ಯಾವ್ದ ಇದ್ರಾಗ ಐತಿ ವಿಡಿಯೋ?
ತೋರ್ಸು ವಿಡಿಯೋ ಅಲ್ಲ, ನಮ್ ಮೂರ ಮಂದಿ ಫೋಟೋ ತೆಗ್ದಿದ್ದೆ.
ಹ್ಮ್, ಫೋಟೋ ಅದ್ರಾಗ ಅದಾವಲ್ಲ, ಚಕ್ರ ಮಾಡ್ಲ ನೀ ಏನು ನೀ ಸರ್ಸಿ ಕಡೆ,
ಇಲ್ಲೇ ಐತಿ.
ಈಗ ಅಲ್ಲಿ ಹೊರಗೆ ಒಟ್ಟು ಕೂಡ
ಸರಿ ಕಡೆ
ಏ ಅದ ಅಲ್ಲ, ಇಲ್ಲೇ ಐತಿ.
ಇಲ್ಲೈತೆ. ಹ್ಮ್,
ಅರ್ಬಿ ಆರಾಮ ಮಾಡ್ಲಿ ನೋಡಿ ಬೇಗ್ರ.
ಎಲ್ಲೆಲ್ಲ ನಾವ ಎಲ್ಲಿ
ಏ ಅದಕ್ಕ ಬಂಗಾರ ಹಾಕಿಂದ ಅರ್ಬಿ ಪ್ಯಾಂಟಂಗಿ ಹಾಕೋತಾನಂತ.
ಎಲ್ಲದಾನ ಕರ್ದು ಕರಿ.
ಇರ್ಲಿ ಬಿಡು, ಹಂಗೆ ಇರ್ಲಿ ಹೊರಸ.
ಹಾ,
ಮತ್ ಇನ್ ಈಗ ಇಲ್ಲಿ ನಿಮ್ ನೀವು ಏನ್ ಹೇಳತ್ತಾರ ಕೇಳಿ.
ಎಲ್ಲ ಮತ್ತೆ
ಇಲ್ಲಿ ಒಳ ಬರ್ಲ,
ನಾ ಹೇಳಾಕ್ತೀರ, ನೀನು ಇಲ್ಲಿ ಹೇಳತ್ತಾರಲ್ಲ.
ಮತ್ತೆ ಬರುತ್ತಾರೇನು? ಇಲ್ಲ, ನಡಿ
ಇಲ್ಲ ಒಳ ಬರ್ತಿ.
ಬರ್ರಿ ಮಾವ್ರ ಎಮ್ ಎಲ್ ಆರ್ ಎಮ್ ಎಲ್ R
ನಡಿ ನಡಿ ನಡಿ.
ಎಲ್ಲಿ ಬಿಡು ಈಗ.
ಇರ್ಲಿ, ಈಗ ಪೂಜೆ ಆಗೈತ್ಲಾ?
ಸ್ಮೈಲ್ ಕೊಡ್ರಿ, ಹಿಂಗ್ಯಾಕೆ ಹೊಡ್ಯಾರ ನಿಂತಾರ ನಿಂತಿರ್ಲ.
ಅದಕ್ಕೆ ಆಗಳೇನು ಹೇಳಿ ನೋಡ, ಎಷ್ಟು ಸೀರಿಯಸ್ ಆಗ್ಯಾವ ಅಂತ ಹೇಳಿ.
ಬಂಗಾರ ಬಂಗಾರ ಹಾಕ್ಬೇಕ ನಮ್ಗೆ. ಅವ್ರು ಹಾಕ್ತಾರ ತಾವ್ ನಿತ್ಯ, ನಾ ಹಾಕ್ತಾವ ನಿಂತಾರ.
ಹಾ, ಅದನ್ನ ಹೇಳಾಕತ್ತೀನಿ.
ನಾ ಅವ್ರು ಹಾಕ್ತಾರ ತಾವ್ ಮನಿತ ಸಿಟ್ಟಿಗೆದ್ದ.
ನೀವು ನಾಲ್ಕ ಮಂದಿ ಅದಂತ ನೀವು ಮಂಡ್ರು, ನೀವು ನಾಲ್ಕ ಮಂದಿ ಇದಂತ ಒಂದು.
ಏನ್ ನಿಂದು ನಿಂದೇನು ನೀನು? ಹಾ,
ಅತ್ತ ಗಿಡ ಆಕಿನ
ನಿಮ್ಮ ಅದು ತಗೋರ.
ಹಿಡ್ಕೊ, ಯಾರು ಹಿಡ್ಕೊಂತೀರಿ?
ಮಾಮ ಬಾರೋ.
ಅಯ್ಯೋ, ಈ ವರ್ಷ ಕೊಡು, ಒಂದು ವರ್ಷ ಕೊಡು.
ಕುರ್ಸಿ.
ಸಾಕು ಬಿಡು, ಸಾಕು ಬಿಡು, ಸಾಕು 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 ಸಾಕು.
ಇನ್ಸ್ಟಾಗ್ರಾಮ್ ಅವರಿ.
ಅದೇ ಅದೇ ಹಾಂ ಮಾಮಾಗ ದಬಾಶ್ ಹಾಕ.
ಮಂಜು
ಹಾಂ
ಹೊಟ್ಟೆ ಊಟ ಮಾಡ, ನಮ್ದೆಲ್ಲ ಹಾಕೊಂಡಾಗ
ಹಾಂ ರೀ. ಏ ಹಾಕಿನ ಯಪ್ಪು ಹಂಗಾಣ ತುಂಬ್ತಿಲ್ಲಿ.
ನಿಮಗೆಲ್ಲ ಹಾಕ.
ಹಂಗ ಅಂತೀರಿ ನೀವು ಎಲ್ಲರೂ ಬೆಂಕಿನ ಹೋಗ.
ಕೈ ಮಾಡ್ರ.
ಹಾಂ, ಎಲ್ಲರೂ ರೆಡಿ ಇದ್ರ? ಹಂಗ ಬೆಂಕಿ ಬೆಂಕಿ ಬೆಂಕಿ. ಎಸ್, ಸೌಂಡ್ ಫುಲ್ ಜೋರಿದೆ.
ಓ ಮತ್ ಬಾಯ್
ಬಾಯ್ ಬಾಯ್, ಆರಾಮಿರು ಒಡ್ಡೆ, ಬೆಂಕಿ ಇರು ಒಡ್ಡೆ. ಏನು ಬರ್ತೀವಿ?
ಮಾವನ್ ಬಿಟ್ಟ
ಲಾಸ್ಟ್ ಎಲ್ಲ ಬೋರ್ಡ್ರಿ ಮಾಡಕತ್ತೀನಿ.
ಈಗ ಅನ್ನಿ ಕೈ
ಏ ಒಟ್ಟು ಕಡೆ ಇನ್ನೂ ಬೇಡ ನಾವು ಬರ್ತೀವಪ್ಪ.
ಏ ಅದ್ರ ಬರ್ತೀರ? ಇಲ್ಲೇ ಅಂದ್ಬಿಡ್ರಿ, ಬೆಂಕಿ ಅದ ಎಲ್ಲ ಕಾಣ್ತದೆ.
ಏ ಹೋದ್ರಲ್ಲೇ ಹೋದ್ರಿ.
ನಾನು ಹೆಂಗ?
ಬೆಂಕಿ
Thanks.
ಬರ್ನಾ? ಓಕೆ, ಬರ್ತೀವತ್ ಮತ್ತೆ ಭೇಟಿ ಆಗೋಣ. ಹುಷಾರು ಒಟ್ಟು.
ಬಾಯ್ ಬರ್ರಿ.
ಆಯ್ತು, ಬರ್ತೀವತ್ ಬರ್ತೀವತ್ತೆ.
ಆ ಕಾಲಿ ಹೇಳ್ತೀನಿ, ಮನೆಯೊಳಗೆ ಕಾಲಿಡ್ಬೇಡ.
ಹಾಂ. <laughs>